ರಾಜ್ಕುಮಾರ್ ಅವ್ರು ನಮ್ಮ ನಾನು ಹತ್ರ ಬಂದು ಕತೆ ಕೇಳಿದಾರಲ್ವ, ಐದು ಕೋಟಿ ಸಿನಿಮಾ ಅಂತ ಅನ್ಕೊಂಡಿದ್ದೀನಿ ಆ ಕಾಲದಲ್ಲಿ. ಈ ಡಿಜಿಟಲೈಸೇಷನು, ಈ ಗ್ರಾಫಿಕ್ಸು ಅದು ನಂಬ್ಕೊಂಡಿದ್ದಾರೆ ಅವರು. ಎಲ್ಲೆಲ್ಲೂ ನಡೀತಾ ಇದೆ ಪ್ಯಾನ್ ಇಂಡಿಯಾ ಅಂತ ಏನೋ ಹೇಳಿ ಹೀರೋಗಳಿಗೆ ಕತೆ ಹೇಳಿ ಅದು ಮಾಡ್ತೀವಿ ಇದು ಮಾಡ್ತೀವಿ ಅಂತ ಹೇಳಿ ಮಾಡ್ತಾ ಇದ್ದಾರೆ. ಇಷ್ಟು ದುಡ್ಡು ಸುಮ್ಮನೆ ಬಾವಿಗೆ ಹಾಕ್ಬಿಟ್ಟು ಹೋಗ್ತಾ ಇದ್ದಾರೆ. ಹತ್ತು ವರ್ಷದಿಂದ ಸರಿಯಾದ ಸಕ್ಸಸ್ ನೋಡಲಿಲ್ಲ. ನಮ್ಮಲ್ಲಿ ಏನು ಕಡಿಮೆ ಇದೆ? ಏನೋ ಡಿಜಿಟಲೈಸೇಷನ್ ಬಂತು, ಅದು ಬಂತು, ಇದು ಬಂತು ಅಂತ ಹೇಳ್ತಾ ಇದ್ದಾರೆ ಹೊರತು ಬೇಸ್ ಆಕಾಶದ ಮಾಡಿ ಎಲ್ಲ ಮಾಡಿ ಶಾರ್ಟ್ಸ್, ಬಟ್ ಇಲ್ಲಿದ್ದರೆ ತಾನೇ ಆಡಿಯನ್ಸ್ ಇಷ್ಟಪಡೋದು. ಸಿನಿಮಾ ರಂಗಕ್ಕೆ ಬರಬೇಡ ಅಂತ ಅಡ್ವೈಸ್ ಮಾಡಿದ್ದೀನಿ, ಆದರೂ ಬಂದರು.
<laughs> ಬಂದರು.
ಡಿಸೈನರ್ ಸಕ್ಸಸ್ ಆಗಿದ್ದಾರೆ ಹೊರತು ಡೈರೆಕ್ಟರ್ ಆಗಿ ಕಾ ಸಿನಿಮಾ ಓಡಲಿಲ್ಲ.
ನೋಡಿ
They want to create directors, they want to create producers, they want to create writers. She is a censor officer in my house. ನೀವೇನಿಲ್ಲ ಸರ್, ನಮ್ಮ ಮಿಸ್ಸಸ್ ಎಲ್ಲ ಕಟ್ ಮಾಡಿ ಕೊಟ್ಟಿದ್ದಾರೆ ಅಂತ.
<laughs> ಸರ್, ನಿಮ್ಮ ಜರ್ನಿ ನೂರ ಐದು ಸಿನಿಮಾಗೆ ಬಂದಿದೆ. ಮೂವತ್ತೆಂಟು ವರ್ಷ ಆ್ಯಸ್ ಅ ಡೈರೆಕ್ಟರ್ ಆಗಿ ಎಲ್ಲ ಮೆಗಾ ಹಿಟ್, ಇಪ್ಪತ್ತು ನೂರು ನೂರು ದಿನ ಇಪ್ಪತ್ತೈದು ವಾರ ಓಡಿರುವಂಥ ಸಿನಿಮಾಗಳೇ.
ಹೌದು,
ನಿಮ್ಮ ಜರ್ನಿಯನ್ನು ಒಂದು ಸಲ ತಿರುಗಿ ನೋಡಿದಾಗ ಅಂತ ಹೇಳ್ತೀವಲ್ಲ, ಹಂಗೆ ನೋಡಿದಾಗ ಒಂದು ಪಕ್ಷಿ ನೋಟ,
ಸಮುದ್ರದಲ್ಲಿ ಸಮುದ್ರದಲ್ಲಿ ಇಳಿದೀನಿ ನಾನು, ಈಜ್ಕೊಂಡು ಬರ್ತಾ ಇದ್ದೀನಿ. ದಡ ಯಾವಾಗ ಸೇರುತ್ತೋ ಗೊತ್ತಿಲ್ಲ, ಯಾಕಂದರೆ ಸೇರಲಿಲ್ಲ.
ಇನ್ನೂ ದಡ ಸೇರಿಲ್ಲ ಅಂತಾನೆ.
ತುಂಬ ಆಸೆಗಳಿದೆ ನನಗೆ, ತುಂಬ ಒಳ್ಳೆ ಒಳ್ಳೆ ಕಥೆಗಳು ಮಾಡ್ಕೊಂಡಿದ್ದೀನಿ ನಾನು. ನಿಜ ಹೇಳ್ಬೇಕಂದ್ರೆ ನನ್ನ ಟ್ಯಾಲೆಂಟ್ ಒನ್ ಪರ್ಸೆಂಟ್ ಉಪಯೋಗಿಸಿದ್ದೀನಿ ನಾನು. ರಾಜ್ಕುಮಾರ್ ಅವ್ರು ನಮ್ಮ ನಾನು ಹತ್ರ ಬಂದು ಕತೆ ಕೇಳಿದಾರಲ್ವ, ಅದು ಆ್ಯಕ್ಚುಲಿ ಅದು ಆ ಕಾಲದಲ್ಲೇ ಒಂದು ಐದು ಕೋಟಿ ಸಿನಿಮಾ ಅಂತ ಅಂದ್ಕೊಂಡಿದ್ದೀನಿ ಆ ಕಾಲದಲ್ಲಿ, ನೈಂಟೀಸ್ನಲ್ಲಿ. ಅರಿಷಡ್ ವರ್ಗದ ಮೇಲೆ ವರ್ಕ್ ಮಾಡಿದ್ದೀನಿ. ಕಾಮಕ್ರೋಧ ಲೋಭ ಮೋಹ ಮದಮಾತ್ಸರ್ಯಗಳು ಮನುಷ್ಯರಲ್ಲಿ ಪರ್ಸೆಂಟೇಜ್ ಪ್ರಕಾರ ಇದ್ದರೆ ಮನುಷ್ಯ ಹೆಂಗಿರ್ತಾನೆ, ಒಬ್ಬ ರಾವಣಾಸುರ, ಒಬ್ಬ ದುರ್ಯೋಧನ, ಒಬ್ಬ ನರಕಾಸುರ, ಇದು ಇದ್ರ ಮೇಲೆ ವರ್ಕೌಟ್ ಮಾಡಿದ್ದೀನಿ.
ಹ್ಞೂ
ಮನುಷ್ಯನಿಗೆ ಪರ್ಸೆಂಟೇಜ್ ಪ್ರಕಾರ ಇರಬೇಕು, ಯಾವ್ದು ಜಾಸ್ತಿ ಆದರೂ ಲೈಫ್ ಹಾಳಾಗತ್ತೆ ಅನ್ನೋದು ಇಂಡಿಯನ್ ಸಂಸ್ಕೃತಿ ಬಗ್ಗೆ ಸಿನಿಮಾ ಕಥೆ ಮಾಡಿದ್ದೀನಿ. ಈ ಥರ ತುಂಬ ಡಿಫ್ರೆಂಟ್ ಥಾಟ್ಸ್ ಇರೋ ನಾನು ಅಷ್ಟು ಅವಕಾಶ, ಯಾಕಂದ್ರೆ ಇಂಡಸ್ಟ್ರಿ ಆವಾಗ ಇಷ್ಟು ಬೆಳೀಲಿಲ್ಲ. ಈಗ ಬೆಳೆಯೋಷ್ಟಕ್ಕೆ ನಮಗೆ ವಯಸ್ಸಾಗ್ತಾ ಇದೆ.
ಹ್ಞೂ
ಅಂದರೆ ಅವ್ರು ಅವ್ರು ಫೀಲ್ ಆಗ್ತಾರೆ, ಸಾಯಿ ಪ್ರಕಾಶ್ ವಯಸ್ಸಾಯಿತು, ಸೀನಿಯರ್ ಆಗಿದ್ದಾರೆ, ಇವು ಮಾಡ್ತಾರ ಮಾಡಲ್ವಾ ಅನ್ನೋದು ಇರುತ್ತೆ.
ಹ್ಞೂ
ಹುಡುಗರು ಏನಂದರೆ ಈ ಡೆವಲಪ್ಮೆಂಟ್ ನಂಬ್ಕೊಂಡಿದ್ದಾರೆ, ಈ ಡಿಜಿಟಲೈಸೇಷನು, ಈ ಗ್ರಾಫಿಕ್ಸು ಅದು ನಂಬ್ಕೊಂಡಿದ್ದಾರೆ ಅವರು. ಆದಿಪುರುಷ ಅಂತ ತೆಲುಗಿನಲ್ಲಿ ಬಂತಲ್ಲ ಸಿನಿಮಾ, ಅದೇನೇ ಪ್ರೂಫ್.
ಹೌದು
ಕಲ್ಕಿ ಮಾಡಿದಾರಲ್ವ, ಅದೇ proof.
ಹೌದು,
They are depending on technology.
Technology.
ನಾವು ಇಷ್ಟು ವರ್ಷ ಟೆಕ್ನಾಲಜಿ ನಂಬ್ಕೊಳ್ಳಿಲ್ಲ ನಾವು.
ಹೌದು.
ಬಟ್ ಟೆಕ್ನಾಲಜಿ ಡೆವಲಪ್ ಆಗೋಷ್ಟಕ್ಕೆ ನಾವು we become seniors. Journey ಐವತ್ತೆರಡು ವರ್ಷ ನಾನು ಇಂಡಸ್ಟ್ರಿಗೆ ಬಂದು ಓವರಾಲ್ ಅದು ಲೆಕ್ಕಕ್ಕೆ ಬರುತ್ತೆ.
ಹ್ಞೂ ಹ್ಞೂ ಓವರ್ ಆಲ್
ಇಂಥವ್ರು ಕಡಿಮೆ ಸಿಗ್ತಾರೆ ನಿಮಗೆ ಇಂಡಸ್ಟ್ರಿನಲ್ಲಿ. ಈಗಲೂ ಒಂದು ಮಾಡುವಂಥ ಬಾಡಿ ಆಗ್ಬೋದು, ಮೈಂಡ್ ಆಗ್ಬೋದು ಸಿದ್ಧವಾಗಿದೆ.
ಹ್ಞೂ
ಬಟ್ ಏನಂದರೆ ನಮ್ಮ ಹತ್ರ ಬರೋದಕ್ಕೆ ಕಷ್ಟ. ಯಾಕಂದರೆ ಎಲ್ಲೆಲ್ಲೂ ನಡೀತಾ ಇದೆ ಪ್ಯಾನ್ ಇಂಡಿಯಾ ಅಂತ. ಏನೋ ಹೇಳಿ ಹೀರೋಗಳಿಗೆ ಕತೆ ಹೇಳಿ ಅದು ಮಾಡ್ತೀವಿ ಇದು ಮಾಡ್ತೀವಿ ಅಂತ ಹೇಳಿ ಮಾಡ್ತಾ ಇದ್ದಾರೆ. ಸಕ್ಸಸ್ಸು ನೋಡಿದ್ರೆ ಏನೂ ಇಲ್ಲ ಅಲ್ಲಿ. ಏನು ಅವರು ಅದ್ಭುತ ಅಂತ ಹೇಳ್ತಾ ಇದ್ದಾರೋ ಅದು ಕಾಣ್ತಾ ಇಲ್ಲ.
ಹ್ಞೂ
ಕಾಣೋ ಥರ ಮಾಡಿದ್ರೆ ಚೆನ್ನಾಗಿರುತ್ತೆ. ಈಗ ಹೊಸಬರು ಬರ್ತಾರೆ ನಿರ್ಮಾಪಕರು, ಪಾಪ ಅವ್ರ ಗೈಡ್ಲೈನ್ಸ್ ಎಲ್ಲ ಏನಿರಲ್ಲ.
ಅಲ್ವಾ?
ಹೊಸ ನಿರ್ದೇಶಕರು ಬರ್ತಾರೆ, ಅವ್ರ ಗೈಡ್ಲೈನ್ಸ್ ಇರಲ್ಲ. ಅಟ್ಲೀಸ್ಟ್ ನಮ್ಮಂಥವನ್ನ ಹಳೆ ಪ್ರೊಡ್ಯೂಸರ್ಸ್ನ, ಹಳೆ ಡೈರೆಕ್ಟರ್, ಸೀನಿಯರ್ ಡೈರೆಕ್ಟರ್ಸ್ನ ಉಪಯೋಗಿಸ್ಕೊಂಡು ಒಂದು ಟೀಮ್ ಥರ ಮಾಡಿಕೊಂಡು ಸಜೆಷನ್ ತೊಗೊಂಡ್ರೆ ಚೆನ್ನಾಗಿರುತ್ತೆ. ಅದು ಮಾಡಲ್ಲ.
ಯಾರು ಆ ಥರ ಯೋಚನೆ ಮಾಡೋರಿಲ್ಲ.
ಯಾಕೆ ಅವ್ರ ಹತ್ರ ಯಾಕೆ ಹೋಗಬೇಕು, ಅಲ್ಲಿ ಹೋದರೆ ನನ್ನ ಡೈರೆಕ್ಟ್ ಕಿತ್ಬಿಡ್ತಾರೇನೋ ಭಯ ಬೀಳ್ತಾರೆ.
ಇನ್ನೊಬ್ರು ಹಿರಿಯರ ಹತ್ರ ಯಾಕೆ ಹೋಗಿ ಹೋ ಹಾಂ ಹ್ಞೂ
ಅದೇ it's A bad notation. ನಿಮ್ಮನ್ನು ನಾವ್ಯಾಕೆ ತಿಂತೀವಿ, ನಿಮಗೆ will guide you will guide you ಉಪಯೋಗಿಸ್ಕೊಳ್ಳಿ. ಯಾರು ಉಪಯೋಗಿಸ್ಕೊಳ್ತಾ ಇಲ್ಲ, ಭಯ ಅವ್ರಿಗೆ. ಆಮೇಲೆ ನನಗೇನು ಗೊತ್ತಿಲ್ಲ ಅನ್ನೋದು ಅವ್ರಿಗೆ ಗೊತ್ತಾಗ್ಬಿಡುತ್ತಂತ ಭಯ ಅದು ಇರುತ್ತೆ.
ಹಾಂ ಹೌದು.
ಎಷ್ಟೇ ಹೇಳ್ತಾ ಇರ್ತಾರೆ ಅವರು, ಶಾರ್ಟ್ ಡೇಟ್ಗೆ ಬರಲ್ಲ, ಕ ಹಳೆ ಕಲಾವಿದ್ರು ಆ್ಯಕ್ಟ್ ಮಾಡಿ ಬರ್ತಾರೆ, ನಮ್ಮ ಹತ್ರ ಬರ್ತಾರಲ್ಲ, ಏನನ್ನ ಏನು ಗೊತ್ತಾಗ್ತಾ ಇಲ್ಲ, ಏನು ಮಾಡ್ತಾ ಇದೀವೋ ಅಂತ ಹೇಳ್ತಾ ಇರ್ತಾರೆ. ಕಾಮೆಂಟ್ ಮಾಡೋ ಬೇಜಾರಾಗತ್ತೆ. ಇಷ್ಟು ದುಡ್ಡು ಸುಮ್ಮನೆ ಬಾವಿಗೆ ಹಾಕ್ಬಿಟ್ಟು ಹೋಗ್ತಾ ಇದ್ದಾರೆ, ಸಕ್ಸಸ್ಸೇ ಇಲ್ಲ. ಹತ್ತು ವರ್ಷದಿಂದ ಸರಿಯಾದ ಸಕ್ಸಸ್ ನೋಡಲಿಲ್ಲ. ಪುನಃ ಇಂಡಸ್ಟ್ರಿ ಬೆಳಿಬೇಕು, ಚೆನ್ನಾಗಿರ್ಬೇಕಂದ್ರೆ ಒಳ್ಳೆಯವರು ಒಳ್ಳೆತನದಿಂದ ಒಳ್ಳೆ ಕಲಾವಿದನ ಇಟ್ಕೊಂಡು ಒಳ್ಳೆ ಟೆಕ್ನಿಷಿಯನ್ ಇಟ್ಕೊಂಡು ಸಿನಿಮಾ ಮಾಡಿದ್ರೆ ತಪ್ಪದೇ ಇಂಡಸ್ಟ್ರಿ ನಿಲ್ಲುತ್ತೆ, ಸಕ್ಸಸ್ ಆಗತ್ತೆ ಅನ್ನೋ ನಂಬಿಕೆ ನನಗಿದೆ.
ಯಾರಾದರೂ ದೊಡ್ಡ ಸ್ಟಾರ್ಸ್ ಅಂದರೆ ಅವತ್ತಿನ ಸ್ಟಾರ್ಸ್ ಡೇಟ್ ಕೊ ಡೇಟ್ ಕೊಟ್ಟರೆ ಅಥವಾ ಅವ್ರ ಅವ್ರ ಜೊತೆ ಸಿನಿಮಾ ಮಾಡಬೇಕು ಅಂದರೆ ನೀವು ಮಾಡ್ತೀರಾ?
ಹಂಡ್ರೆಡ್ ಪರ್ಸೆಂಟ್. ನಮ್ಮಲ್ಲಿ ಏನು ಕಡಿಮೆ ಇದೆ? ಏನೋ ಡಿಜಿಟಲೈಸೇಷನ್ ಬಂತು, ಅದು ಬಂತು, ಇದು ಬಂತು ಅಂತ ಹೇಳ್ತಾ ಇದ್ದಾರೆ ಹೊರತು ಬೇಸ್ ಕತೆ
ಹ್ಞೂ ಅದೇ ಮೂಲ ಸತ್ವ.
ಕಥೆಯಲ್ಲಿದ್ದರೆ ನಿಮಗೆ ಹೆಂಗೆ ಮಾಡಿದ್ರು ಓಕೆ. ನೀವು ಟ್ರಾಲಿ ಹಾಕಿದ್ರು ಓಕೆ, ಜೂಮ್ ಹಾಕಿದ್ರು ಓಕೆ.
ಹ್ಞೂ
ಇವಾಗ ಆಕಾಶನ ತೆಗಿತಾ ಇದ್ದಾರೆ, ಟೆಕ್ನಾಲಜಿ ಡೆವಲಪ್ ಆಯ್ತಂತ ಹೇಳ್ತಾ ಇದ್ದಾನೆ.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಮೆಟೀರಿಯಲ್ ಇರಬೇಕಲ್ವ, ಆಕಾಶದ ಮಾಡಿ ಎಲ್ಲ ಮಾಡಿ ಶಾರ್ಟ್ಸ್, ಬಟ್ ಇಲ್ಲಿದ್ದರೆ ತಾನೇ ಆಡಿಯನ್ಸ್ ಇಷ್ಟಪಡೋದು.
ಅಲ್ವಾ?
ಇದೇ ಮರ್ತು ಹೋಗ್ತಾ ಇದ್ದಾರೆ, ಮಾತೃಕ ಮರ್ತು ಹೋಗ್ತಾ ಇದ್ದಾರೆ, ಬೇಸ್ ಕಥೆ ಸರಿಗೆ ಮಾಡ್ಕೊಳ್ತಾ ಇಲ್ಲ. ಅಪ್ಗ್ರೇಡ್ ಆಗಿದ್ವಿ ಅಪ್ಗ್ರೇಡ್ ಆಗಿದ್ವಿ ಇನ್ನೂ ಎಲ್ಲೋ ಇದ್ರಿ ಅನ್ನೋದಿಲ್ಲ. ಪ್ಯಾನ್ ಇಂಡಿಯಾದಲ್ಲೇನು ಸೆಂಟಿಮೆಂಟ್ ಇದ್ದರೆ ಸಿನಿಮಾ ನೋಡ್ತಾರೆ, ಇಲ್ಲಾಂದರೆ ನೋಡ್ತಾನೆ ಇಲ್ಲ ಜನ.
ಹೌದು, ಅದರಲ್ಲೂ ಕತೆ ಇರಬೇಕಂತಲೇ ಬಯಸ್ತಾರೆ.
ಅದಿಲ್ಲ ಅಂದರೆ ಜನ ನೋಡ್ತಾ ಇಲ್ಲ. ಬಟ್ ಅವ್ರ ಹೆಸರಿನಲ್ಲಿ ಮೂರು ದಿನ ಫ್ರೈಡೇ, ಸಾಟರ್ಡೆ, ಸಂಡೇ ದುಡ್ಡು ಸಂಪಾದನೆ ಮಾಡ್ತಾ ಇದ್ದಾರೆ
ಒಂದು ವಾರ ಮ್ಯಾಕ್ಸಿಮಮ್,
ಅಷ್ಟೇ. ಆಮೇಲೆ ನೋಡಿ ಥಿಯೇಟ್ರಲ್ಲಿ ಜನ ಇರಲ್ಲ, ಯಾಕಂದರೆ ಐದು ಸಾವಿರ ಆರು ಸಾವಿರ ಐದು ಸಾವಿರ ಥಿಯೇಟರ್ಸ್ ಒಟ್ಟಿಗೆ ರಿಲೀಸ್ ಮಾಡ್ತಾರೆ ಎಂಟೈರ್ ಇಂಡಿಯಾ ತೊಗೊಂಡು ಸೇಫ್ ಆಗ್ತಾರೆ.
ಒಂದು ವಾರದಲ್ಲಿ ಎಲ್ಲ ತಗೊಂಡು.
ಬಟ್ ಏನು ಅನ್ನೋದಿಲ್ಲ.
ನಿಮ್ಮ ಜರ್ನಿಲಿ ಸ್ಟಾರ್ಟಿಂಗಲ್ಲಿ ಕೇಳಿದೆ, ಬಟ್ ನಿಮ್ಮ ಕುಟುಂಬದ ಬಗ್ಗೆ ಒಂದೆರಡು ಪ್ರಶ್ನೆ ಕೇಳ್ಕೋಬೇಕಾಗಿತ್ತು. ನಿಮ್ಮ ಕುಟುಂಬದ ಒಂದು ಸಣ್ಣ ಪರಿಚಯ ಮಾಡ್ಕೊಳ್ಳಿ, ಯಾರೆಲ್ಲ ಇದ್ದೀರಿ ಏನು ಅಂತೇಳಿ. ಅದ್ರ ಬಗ್ಗೆ ನಾನು ಮೊದಲು ಕೇಳಿಲ್ಲ, ನಮ್ಮ ಆಡಿಯನ್ಸಿಗೆ ಅದು ಗೊತ್ತಾಗಲಿ ಅಂತ.
ನಾನು ನನ್ನ ಶ್ರೀಮತಿ, ನನ್ನ ಶ್ರೀಮತಿ ಹೆಸರು ರಾಜಮ್ಮ ಸಾಯಿ ಪ್ರಕಾಶ್. ನನ್ನ ಎಲ್ಲ ಸಿನಿಮಾಗಳಿಗೆ ನಿರ್ಮಾಪಕಿಯಾಗಿ ಅವ್ರ ಹೆಸರು ಇರುತ್ತೆ. ಒಬ್ಬನೇ ಮಗ ಸಾಯಿ ಕೃಷ್ಣ, ಡಿಸೈನರ್ ಆಗಿ ಒಳ್ಳೆ ಕೆಲಸ ಮಾಡಿದ್ದಾನೆ.
ಹೌದು,
ಎಮ್ ಎಸ್ ಕಂಪ್ಯೂಟರ್ಸ್ ಮಾಡಿಸಿದ್ದೀನಿ. ಸಿನಿಮಾ ರಂಗಕ್ಕೆ ಬರಬೇಡ ಅಂತ ಅಡ್ವೈಸ್ ಮಾಡಿದ್ದೀನಿ, ಆದರೂ ಬಂದರು.
<laughs> ಬಂದರು.
ಡಿಸೈನರ್ ಸಕ್ಸಸ್ ಆಗಿದ್ದಾರೆ ಹೊರತು ಡೈರೆಕ್ಟ್ರಾಗಿ ಕಾ ಸಿನಿಮಾ ಓಡಲಿಲ್ಲ.
ನೋಡಲಿ.
ಇವಾಗ ತೆಲುಗು ಇಂಡಸ್ಟ್ರಿಯಲ್ಲಿದ್ದಾರೆ, ತೆಲುಗು ಇಂಡಸ್ಟ್ರಿಯಲ್ಲಿದ್ದಾರೆ.
ಹ್ಞೂ ಈಗ ತೆಲುಗು ಹೋದ್ರ ಸರ್?
ಸ್ವಲ್ಪ ನಮಗಿಂತ ಬೆಟ್ರ್ ಆಗಿದ್ದಾರೆ ಅವರು ಹೇಳಬೇಕಂದ್ರೆ. ದಿಲ್ ರಾಜ್ ಕಂಪನಿಯಲ್ಲಿ ಸ್ಟೋರಿ ಅನಲೈಸರ್ ಆಗಿದ್ದಾರೆ. ಲಾಸ್ಟ್ ವೀಕೆ ಅವ್ರು ಲಾಂಚ್ ಮಾಡಿದ್ದಾರೆ ದಿಲ್ ರಾಜ್ ಡ್ರೀಮ್ಸ್ ಅಂತ.
ಓಕೆ Okay
They want to create directors, they want to create producers, they want to create writers.
ಹಾಂ Okay
ಇದೊಂದು ಟೆನ್ ಮೆಂಬರ್ಸ್ ಟೀಮ್ ಮಾಡಿದ್ದಾರೆ ದಿಲ್ ರಾಜ್ ಅವರು, ಫಸ್ಟ್ ಟೈಮ್ ಇನ್ ಇಂಡಿಯಾ.
ಹೌದು, ಇದೊಂದು ಏನೋ ಹೊಸ ಕಾನ್ಸೆಪ್ಟ್ ಅಂತ.
ಆ ಥರ ಹೊಸ ಕಾನ್ಸೆಪ್ಟ್.
ಹಾಂ,
ಇವನ್ನ ಎಕ್ಸಿಕ್ಯೂಟಿವ್ ಡೈರೆಕ್ಟರ್ಸ್ ಆಗಿ, ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ಆಗಿ ಡೆವಲಪ್ ಮಾಡ್ತಾರೆ.
ಓಕೆ,
ಯಾರಾದರೂ ಸಿನಿಮಾ ಮಾಡೋಕ್ಕೆ ಬರ್ತಾರೆ, ಇವ್ರಿಗೆ ಇವ್ರ ಇವ್ರ ಗೈಡ್ಲೈನ್ಸಲ್ಲಿ ಸಿನಿಮಾ ಮಾಡ್ತಾರೆ. ನಾವು ಅವಾಗ ಹೇಳಿದಿನಲ್ಲ ನಾನು ಆ ಟೀಮನ್ನು ಯಾರಾದರೂ ಕತ್ ತಗೊಂಡು ಬರ್ತಾರೆ, ಈ ಟೀಮು ತೊಗೊಂಡು ಎಲ್ಲ ಜಡ್ಜ್ ಮಾಡಿ ಓಕೆ ಮಾಡಿದ್ರೆ ಇವರೇ ಸಪೋರ್ಟ್ ಮಾಡ್ತಾರೆ.
ಗೊತ್ತಾಯಿತು. ಒಂದು ಟೀಮು, ಒಂದು ಜು ಹಾಂ
ಆ ಥರ ಅಲ್ಲಿ ಎನಲೈಜಿಸ್ಟ್ ಆಗಿದೆ, ಸ್ಟೋರಿ ಅನಲೈಸರ್ ಅಂತ ಹೇಳ್ತಾರೆ, ಅದರಲ್ಲಿ ಮಾಡ್ತಾ ಇದ್ದಾನೆ.
ಹಾಂ ಓಕೆ Okay
Last two years people ಮೀಡಿಯಾದಲ್ಲಿ ಕೆಲಸ ಮಾಡಿದ್ದಾನೆ. ನೋಡಬೇಕು ಅವ್ರ ಹಣೆ ಬರ ಹೆಂಗಿರುತ್ತೋ.
ಓಕೆ.
ನಮ್ಮ ತಾಯಿ ಹೇಳ್ತಾರೆ ಮಕ್ಕಳನ್ನೇ ಇರ್ಬೋದು, ಅವ್ರ ಹಣೆ ಬರ ಹೇಳೋಕ್ಕಾಗಲ್ಲ ಅಂತ. ಅವನಿಗಿಬ್ಬರು ಮಕ್ಕಳು, ಒಬ್ಬರು ಕೆನಡಾದಲ್ಲಿ ಓದ್ತಾ ಇದ್ದಾರೆ, ಒಬ್ಬ ಇಲ್ಲಿ ಪಿ ಯು ಸಿ ಓದ್ತಾ ಇದ್ದಾನೆ. ನಮ್ಮ ಸೊಸೆ ಬಿ ಕಾಮ್ ಓದಿದ್ದಾರೆ, she is house wife, ಇಲ್ಲೇ ಇದ್ದಾರೆ.
ಇವಾಗ ಹೈದರಾಬಾದಲ್ಲಿ ಸೊ ಓ ಹೌದಾ,
ಸಾಯಿ ಒಬ್ಬರಲ್ಲಿದ್ದಾರೆ, ದೊಡ್ಡವನು ಕೆನಡಾದಲ್ಲಿದ್ದಾನೆ, ಸಾಯಿ ಇಲ್ಲೇ ಇದ್ದಾರೆ.
ಇಲ್ಲಿ ಇಲ್ಲೇ ಇದ್ದಾರೆ ಸರ್?
ಕೆಳಗೆ ಟೆಂತ್ ಓದ್ತಾ ಇದ್ದಾನೆ, ಅದು ಪಿ ಯು ಸಿ ಇಲ್ಲೇ ಇದ್ದಾರೆ.
ಅವ್ರ ಮಿಸ್ಸಸ್ಸು ಇಲ್ಲೇ ಇದ್ದಾರೆ, ಇಡೀ ಫ್ಯಾಮಿಲಿ.
ಪುಟ್ಟ ಸಂಸಾರ ನಮ್ಮದು.
ಬಟ್ ಖುಷಿಯಾಗಿ ಇದ್ದೀರಿ ಕುಟುಂಬದ.
ಏನಿದೆ ಜೀವನದಲ್ಲಿ, ಮಿಸ್ಸಸ್ ಹೇಳ್ತಾರಲ್ಲ, ಏನು ತಂದಿಲ್ಲ ಏನು ತೊಗೊಂಡೋಗಲ್ಲ ಅಂತ, ದೊಡ್ಡ ಫಿಲಾಸಫರಕ್ಕೆ.
ಹ್ಞೂ
ಆಮೇಲೆ ಸಿನಿಮಾ ಮಾಡುವಾಗ ಕಥೆ ಮಾಡುವಾಗ ಹೇಳ್ತಾರೆ, ಸಮಾಜಕ್ಕೆ ನೀವು ಉಪಯೋಗ ಆಗಬೇಕಷ್ಟೇ, ನಿಮಗೋಸ್ಕರ ಏನು ಮಾಡಬೇಡ ಅಂತ ಹೇಳ್ತಾರೆ. ಅದಕ್ಕೆ ನಮ್ಮ ಸಿನಿಮಾ ಸೆನ್ಸಾರ್ ಕಟ್ಸೇ ಇರಲ್ಲ, ಡಬಲ್ ಮೀನಿಂಗ್ ಡೈಲಾಗ್ ಇರಲ್ಲ, ಹಾಂ ಹೆಣ್ಮಕ್ಳನ್ನ ನಾವು ಕೆಟ್ಟದಾಗ ತೋರಿಸಲ್ಲ, ಏನಿಲ್ಲ.
ಹ್ಞೂ ಆಲ್ಮೋಸ್ಟ್ ಝೀರೋ ಕಟ್ಸು.
She is a censor officer in my house.
<laughs> Okay, ಆ ಥರ ಇಲ್ಲೇ ಸೆನ್ಸರ್ ಆಗಿ ಹೋಗ್ಬಿಡುತ್ತೆ ಆಮೇಲೆ ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ.
ಅದೇ ಸೆನ್ಸಾರ್ ಆಗುವಾಗ ಹೇಳ್ತೀನಿ ಅವ್ರಿಗೆ, ನೀವೇನಿಲ್ಲ ಸರ್, ನಮ್ಮ ಮಿಸ್ಸಸ್ ಎಲ್ಲ ಕಟ್ ಮಾಡಿ ಕೊಟ್ಟಿದ್ದಾರಂತ ಜೋವಿಯಲಾಗಿ ಹೇಳೋನು ನಾನು.
ಅದೇ. <laughs> ಹಾಂ
ನಾವು ಯಾರಿಗೂ ಆಸೆ ಪಡಲ್ಲ, ಯಾರನ್ನ ನಾವು ಉಪಯೋಗಿಸ್ಲಿಕ್ಕೆ ನಮ್ಗೆ ಆಸೆ ಇಲ್ಲ, ರಾಜಕೀಯ ಬಗ್ಗೆ ಏನಿಲ್ಲ, ಸಿನಿಮಾ, ಡಿವೋಷನ್, ಮಿಸ್ಸಸ್ ಅಷ್ಟೇ. ಅವ್ರು ಬಾಬಾ ಅಂದರೆ ಸಾಕು. ಪುಟ್ಟಪರ್ತಿ ಎವ್ರಿ ಮಂತ್ ಹೋಗ್ತೀವಿ, ಶಿರ್ಡಿ ಇಯರ್ಲಿ ಟ್ವೈಸ್ ಹೋಗ್ತೀವಿ, ತಿರುಪತಿ ಇಯರ್ಲಿ ಫೋರ್ ಟೈಮ್ಸ್ ಹೋಗ್ತೀವಿ.
ಹ್ಞೂ
ಕಷ್ಟ ಬಂದರೂ ಬೇಜಾರಿಲ್ಲ, ಸುಖ ಬಂದರೂ ಬೇಜಾರಿಲ್ಲ. ಇದು ಲೈಫ್ನಲ್ಲಿ ರಾತ್ರಿ ಹಗಲು ಇದ್ದಾಗೆ.
ನಿಮ್ಮ ಮಿಸಸ್ ಇವಾಗಲೂ ಹೇಳಲ್ವಾ ಸರ್ ಸಿನಿಮಾ ಸಾಕು, ಇನ್ನು ಇಷ್ಟು ಸಾಕು ಅಂತ ಯಾವತ್ತೂ ಹೇಳಲ್ಲ ಸಿನಿಮಾ ವಿಚಾರ?
ಇಲ್ಲ. ಯಾಕಂದರೆ ಆ ಥರ ಪರ್ಸನಾಲಿಟಿ ಅವ್ರು ಕಾಣಲಿಲ್ಲ. ಈಗ ನಾನು ಸೆಪ್ಟೆಂಬರ್ ಟೆನ್ಗೋಸ್ಕರ ಮೈಸೂರು, ಮಂಡ್ಯ, ಚಿತ್ರದುರ್ಗ, ಬಳ್ಳಾರಿ, ಹುಬ್ಳಿ, ಗಂಗಾವತಿ, ಬಾಗಲಕೋಟೆ ಎಲ್ಲ ಓಡಾಡ್ಕೊಂಡು ಬಂದಿದ್ದು ನಾನು
ಚಿಂತಾಮಣಿ. ಹೌದು, ನೀವು ಫೋನ್ ಮಾಡಿದಾಗೆಲ್ಲ ಒಂದೊಂದು ಊರ ಹೆಸರು ಹೇಳ್ತಿದ್ರಿ ನನಗೆ.
ಊರಲ್ಲಿ. ಯಾಕೆ ಅಂತ ಕೇಳ್ತಾರೆ ಅವರು, ಯಾಕೆ ಇಷ್ಟು ಕಷ್ಟಪಡ್ತಾ ಇದ್ದಾರಂತ.
ಹಾಂ ಹಾಂ
ಈ ನಾಲ್ಕು ವರ್ಷ ಮರ್ತೋಯ್ದಾರವ ನನ್ನನ್ನು, ನಾನು ಇದೆಯಂತ ಗೊತ್ತಾಗ್ತಾ ಇಲ್ಲ. ಆಮೇಲೆ ಈ ಸಿನಿಮಾ ಬೇರೆ ಥರ, ಈ ಸಿನಿಮಾನಲ್ಲಿ ಸ್ಟಾರ್ ಇಲ್ಲ, ಕತೆ ಸ್ಟಾರ್. ಅಲ್ಲೋಗಿ ತಲುಪಿಸ್ಬೇಕು ನಾವು, ಇಲ್ಲಿಂದ ನಾವು ಪೋಸ್ಟ್ ಮಾಡೋಕ್ಕಾಗಲ್ಲ. ಇವಾಗ ಇಲ್ಲಿ ಪ್ರಚಾರ ಆಗತ್ತೆ, ಬಟ್ ಅಲ್ಲಿ ಬರುವಾಗ ನಮ್ಮ ಸಾಯಿ ಪ್ರಕಾಶ್ ಬಂದರು ಅಂತ ಎಲ್ಲ ತುಂಬ ಚೆನ್ನಾಗಿ ರಿಸೀವ್ ಮಾಡ್ಕೊಂಡಿದ್ದಾರೆ. ಒಳ್ಳೆ ಕಾನ್ಸೆಪ್ಟ್ ಸರ್ ಇದು, ಇದು ಬೇಕು ಸರ್ ಸಮಾಜಕ್ಕೆ ಹಂಗೆ ಅಂತ ಹೇಳಿದ್ದಾರೆ. ನಾವು ಇಲ್ಲಿಂದ ಎಷ್ಟಂತ ಹೇಳಿ, ನಾವು ಬಾಗಲಕೋಟೆ ಯಾರು ಹೋಗ್ತಾರೆ, ಪ್ರೆಸ್ ಮೀಟ್ ಯಾರು ಮಾಡ್ತಾರೆ, ಗುಲ್ಬರ್ಗ ಯಾರು ಹೋಗ್ತಾರೆ, ಏಳ್ನೂರ ಹತ್ತು ಕಿಲೋಮೀಟ್ರಲ್ಲಿ.
ಅಲ್ವಾ, ಅಷ್ಟು ದೂರ. ಈ ಎಂಡಿಂದ ಆ ಎಂಡ್, ಈ ಎಂಡಿಂದ ಆ ಎಂಡು.
ನಾನಾಗಿ ನಾನು ಇಂಟ್ರೆಸ್ಟ್ ತೊಗೊಂಡು ಈ ಸಿನಿಮಾನ ಪ್ರಮೋಟ್ ಮಾಡಬೇಕು, ಹತ್ತು ಜನ್ಮ ಸಿನಿಮಾ ನೋಡಿ ಒಬ್ಬರಾದರೂ ಪ್ರಾಣ ಉಳಿಸ್ಕೊಳ್ಳಿ, ಆತ್ಮಹತ್ಯೆ ಮಾಡ್ಕೊಳ್ಳದಿರಲಿ ಅಂತ ಆ ತಾಪತ್ರದಿಂದ ಇಷ್ಟೆಲ್ಲ ಕೆಲಸ ಮಾಡ್ತಾಯಿದ್ದೀನಿ.
ಹ್ಞೂ
She likes me very well. ಇಷ್ಟು ಇಂಟ್ರೆಸ್ಟ್ ಇದೆಯಲ್ಲ ಸಮಾಜದ ಬಗ್ಗೆ ಅಂತ ಎಂಕರೇಜ್ ಮಾಡ್ತಾರೆ ಹೊರತು ಅವರೇನು ಮಾಡಲ್ಲ. ಅವ್ರಿಗೇನಿಲ್ಲ, ತಿಂಗಳಿಗೊಂದ್ಸಲ ಪುಟ್ಟಪತಿ ಕರ್ಕೊಂಡು ಹೋಗಬೇಕು, ವರ್ಷಕ್ಕೆ ಎರಡು ಸಲ ಶಿರ್ಡಿ ಕರ್ಕೊಂಡು ಹೋಗಬೇಕು, ಒಂದು ಎರಡು ಮೂರು ಸಲ ತಿರುಪತಿ ಕರ್ಕೊಂಡು ಹೋಗಬೇಕು.
ಅಷ್ಟೇ
She is the luckiest woman in the earth. ದುಡ್ಡಿನ ಮೇಲೆ ಆಸೆ ಇಲ್ಲ, ಏನಿಲ್ಲ, ಭಕ್ತಿ, ದೇವರು ಬಾಬಾ ಅಂದರೆ ಸಾಕು.
ಅಷ್ಟೇ.
ಯಾವತ್ತು ನಮ್ಮ ಅಮ್ಮ ಯಾವ ವಿಷಯದಲ್ಲಿ ಇಲ್ಲಿವರೆಗೆ ಜೀವನದಲ್ಲಿ ಸೆವೆಂಟಿ ಟೂ ನನ್ನ ಮದುವೆ ಆಗಿ we are very happy ನಾವು. ಅದು ಹೇಳಿದ್ನಲ್ವ, ಅವರು ಯೋಚನೆ ಮಾಡ್ತಾರೆ, ನ್ಯಾಯ ಧರ್ಮ ಅವ್ರಿಗಿರುತ್ತೆ. ಇದಕ್ಕೋಸ್ಕರನೇ ಅವ್ರ ಜೀವನ ಆಸೆ ಪಟ್ಟಿದ್ದಾರೆ ಡೈರೆಕ್ಟರ್ ಆಗಬೇಕಂತ. ಅವಕಾಶ ಬಂತು. ಒಂದ್ಸಲ ಸತ್ಸಾಹೇಬ್ ಅವ್ರ ಹತ್ರ ರಿಪೋರ್ಟ್ ಮಾಡ್ತಾರೆ ಅವರು, ಕಂಪ್ಲೇಂಟ್ ನೋಡಿ, ಅವ್ರಿಗೆ ಗಂಡ ಹೆಂಡತಿ ಮಕ್ಕಳು ಮನೆ ಮಾಟ ಮನೆ ಮಠ ಯಾವುದು ಬೇಕಾಗಿಲ್ಲ, ಶೂಟಿಂಗ್ ಶೂಟಿಂಗ್ ಅಂತ ಓಡ್ತಾ ಇರ್ತಾರೆ ಅಂತ ಸ್ವಾಮಿ ಹೇಳಿದ್ದಾರೆ. ಹೌದು ಸಾಯಿ, ಮನೆ ಮಠ ಹೆಂಡತಿ ಮಕ್ಕಳೆಲ್ಲ ನೋಡ್ಕೋಬೇಕಲ್ವಾ? ಹೌದು ಸ್ವಾಮಿ, ಹೌದು ಸ್ವಾಮಿ. ಆಮೇಲೆ ಮಿಸಸ್ ಕಡೆ ತಿರಿದ್ದಾರೆ ಮೇಡಮ್, ಅಮ್ಮ ನಾವು ಮಾತ್ರ ಹೊಟ್ಟೆ ತುಂಬಿಕೊಂಡ್ರೆ ಸಾಕ, ಹತ್ತು ಜನ ತ ಹೊಟ್ಟೆ ತುಂಬಿಸ್ಕೊಳ್ಳೋದು ಬೇಡವಾ, ಆ ಕೆಲಸನೇ ಮಾಡ್ತಾ ಇದ್ದಾನೆ, ಇನ್ನೂ ಕೆಲಸ ಕೊಡ್ತೀನಿ ಅವ್ರಿಗಂತ ಸ್ವಾಮಿ ಹೇಳಿದ್ದಾರೆ ಅವ್ರ ಮುಂದುಗಡೆ. ಅದಕ್ಕೆ ಯಾವತ್ತೂ ನಮ್ಗೆ ತೊಂದರೆ ಕೊಡಲ್ಲ ಮಿಸಸ್, ಸ್ವಾಮಿನೇ ಹೇಳಿದಾರಲ್ವಾ.
ತುಂಬ ಖುಷಿ ಆಯಿತು ನಿಮ್ಮ ಜೊತೆ ಮಾತಾಡಿ.
ಓಂ ಶ್ರೀ ಸಾಯಿರಾಮ್. ನಾನು ನಿಮ್ಮ ಪ್ರೀತಿಯ ಚಲನಚಿತ್ರ ನಿರ್ದೇಶಕ Om Sai Prakash. Daily Madhyama channel ಎಲ್ಲರೂ ಇಷ್ಟಪಡ್ತಾರೆ, ನಾನು ಇಷ್ಟಪಟ್ಟಿದ್ದೀನಿ. ತುಂಬ ಚೆನ್ನಾಗಿ ನಮ್ಮಲ್ಲಿರುವಂಥ ಮ್ಯಾಟ್ರನ್ನ ಆಚೆ ತೆಗಿತಾರೆ, ಖುಷಿಯಾಗಿ ಮಾತಾಡಿಸ್ತಾರೆ, ಖುಷಿಯಾಗಿ ತಲುಪಿಸ್ಬೇಕಂತ ಆಸೆ ಪಡ್ತಾರೆ. ನೀವು ಡೈಲಿ ಮಾಧ್ಯಮ ಚಾನಲ್ ನೋಡಿ ಅವ್ರನ್ನ ಎಂಕರೇಜ್ ಮಾಡಿ. God bless you. Sairam. Santhosh.